ಅಮೋಘ್ ತಂದೆ ಆಪರೇಷನ್ ಮುಗಿದಿತ್ತು. ಅಮೋಘ್ ತಕ್ಷಣ ತನ್ನ ತಂದೆ ಕಂಡೀಷನ್ ಹೇಗಿದೆ ಅಂತ ವಿಚಾರಿಸೋದಕ್ಕೆ ಡಾಕ್ಟರ್ ಚಿತ್ರ ಅವ್ರ ಕ್ಯಾಬಿನ್ಗೆ ಹೋದ. ಡಾಕ್ಟರ್ ಚಿತ್ರ ಅವನನ್ನ ಕೂತ್ಕೊಳ್ಳೋದಕ್ಕೆ ಹೇಳಿದ್ರು. ಅಮೋಘ್ ಗಾಬರಿಯಿಂದ ಅವರನ್ನ ನೋಡ್ತಾ, ಡಾಕ್ಟರ್, ಅಪ್ಪನ ಕಂಡೀಷನ್ ಇವಾಗ ಹೇಗಿದೆ? ಆಪರೇಷನ್ ಸಕ್ಸಸ್ ಆಯ್ತಲ್ವಾ ಅಂತ ಕೇಳಿದಾಗ ಚಿತ್ರ, ಹೇಳ್ತೀನಿ, ಬಟ್ ನೀವು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಅಂದ್ರು. ಅವ್ರ ಮಾತು ಕೇಳಿ ಈಗ ಅಮೋಘ್ಗೆ ಟೆನ್ಷನ್ ಆಗೋದಕ್ಕೆ ಸ್ಟಾರ್ಟ್ ಆಯ್ತು. ಅಮೋಘನ್ ಮುಖದಲ್ಲಿದ್ದ ಟೆನ್ಷನ್ ನೋಡಿ doctor Chitra, don't worry Amogh, operation success ಆಗಿದೆ. Your father is out of danger, ಭಯ ಪಡುವಂಥದ್ದೇನೂ ಇಲ್ಲ, he is perfectly all right ಅಂತ ನಗು ಮುಖದಲ್ಲಿ ಹೇಳಿದ್ರು. ಅಮೋಘ್ಗೆ ಆ ಮಾತು ಕೇಳಿ ತುಂಬಾ ಖುಷಿ ಆಯ್ತು. Oh, thank God doctor, thank you so much, ನಿಮಗೆಷ್ಟು thanks ಹೇಳಿದ್ರು ಸಾಲದು ಅಂತ ಖುಷಿಯಿಂದ ಹೇಳ್ದ. ಅಷ್ಟಲ್ಲಿ ಒಂದಷ್ಟು ಜನ ಕಾರಿಡಾರಲ್ಲಿ ನಡ್ಕೊಂಡು ಬರ್ತಾ ಇರೋ ಶಬ್ದ ಕೇಳಿಸ್ತು. ಹಾಸ್ಪಿಟಲ್ ಡೈರೆಕ್ಟರ್ ಒಬ್ಬ ವ್ಯಕ್ತಿ ಜೊತೆ ಬರ್ತಿದ್ರು. ಅವರಿಬ್ರು ಡಾಕ್ಟರ್ ಚಿತ್ರ ಮತ್ತೆ ಅಮೋಘ್ ಇದ್ದ ಕ್ಯಾಬಿನ್ಗೆ ನೇರವಾಗಿ ಬಂದ್ರು. ಡೈರೆಕ್ಟರ್ ಅಮೋಘನ್ ಕಡೆ ಕೈ ತೋರಿಸಿ, ಸರ್, ನಾನ್ ಹೇಳದ್ನಲ್ಲ, ಇವನೇ ಅವನು. ಇವನು ನಮ್ಮ ಸ್ಟಾಫ್ ಜೊತೆ ಮಿಸ್ಬಿಹೇವ್ ಮಾಡೋದಲ್ದೆ ಒಬ್ಬ ನರ್ಸ್ಗೆ ಕಿರುಕುಳ ಕೊಟ್ಟು ಬೆದರಿಕೆ ಕೂಡ ಹಾಕಿದಾನೆ. ನಾನು ಕೇಳೋದಕ್ಕೆ ಹೋಗಿದ್ದಕ್ಕೆ ನನ್ನನ್ನೇ ಹೆದರ್ಸ್ತಾನೆ ಅಂತ ಒಂದೇ ಸಮನೆ ಅಮೋಘ್ ಮೇಲೆ ಆರೋಪ ಮಾಡೋದಕ್ಕೆ ಶುರು ಮಾಡಿದ್ರು. ಅಮೋಘ್ಗೆ ಆ ಡೈರೆಕ್ಟರ್ ಮಾತು ಕೇಳಿ ಆಶ್ಚರ್ಯ ಆಯ್ತು. ಆಗ್ಲೇ ತನ್ನ ಹತ್ರ ಚೆನ್ನಾಗೇ ಮಾತಾಡಿ ಇದ್ದಕ್ಕಿದ್ದಾಗೆ ಈ ಉಲ್ಟಾ ಹೊಡಿತಿರೋದ್ ನೋಡಿ ಅವನಿಗೆ ಒಂದ್ ರೀತಿ ಕನ್ಫ್ಯೂಸ್ ಆಯ್ತು. ಡೈರೆಕ್ಟರ್ ಅಮೋಘ್ ಬಗ್ಗೆ ಏನೇನೋ ಕಂಪ್ಲೇಂಟ್ ಹೇಳ್ತಿರೋದನ್ನ ಕೇಳಿ ಡಾಕ್ಟರ್ ಚಿತ್ರ ಕೂಡ ಆಶ್ಚರ್ಯ ಆಯ್ತು. ಅವರು ಡೈರೆಕ್ಟರ್ನ ದುರುಗುಡ್ಕೊಂಡು ನೋಡೋದಕ್ಕೆ ಶುರು ಮಾಡಿದ್ರು. ಈಗ ತಾನೇ ಎಂಟ್ರಿ ಕೊಟ್ಟಿದ್ದ ರೋಹಿತ್ ಆ ಹಾಸ್ಪಿಟಲ್ನ ಮುಖ್ಯಸ್ಥ ಆಗಿದ್ದ. ಆ ಡೈರೆಕ್ಟರ್ ಅಮೋಘ್ ಬಿಗಿನಿಂಗ್ ಅಲ್ಲಿ ನಡ್ಕೊಂಡಿದ್ದ ರೀತಿಗೆ ಪರ್ಸನಲ್ ಆಗಿ ತಗೊಂಡು ಅವನ ಮೇಲೆ ರಿವೆಂಜ್ ತೀರ್ಸ್ಕೊಳ್ಳೋದಕ್ಕೆ ಹೊರಟಿದ್ದ. ಆದ್ರೆ ಮೊದಮೊದಲು ಇದ್ರ ಬಗ್ಗೆ ಅಮೋಘ್ಗೆ ಏನೂ ಅರ್ಥ ಆಗ್ಲಿಲ್ಲ. ಆದ್ರೆ ಈಗ ಡೈರೆಕ್ಟರ್ ನಡವಳಿಕೆ ನೋಡಿ ಅವನಿಗೆ ಎಲ್ಲ ಅರ್ಥ ಆಗಿತ್ತು. ಡಾಕ್ಟರ್ ಚಿತ್ರ ಗೊಂದಲದಲ್ಲಿ, ಮಿಸ್ಟರ್ ಅಮೋಘ್ ಏನಾಯ್ತು, ಡೈರೆಕ್ಟರ್ ಯಾಕೆ ನಿಮ್ ಮೇಲೆ ಕೂಗಾಡ್ತಿದ್ದಾರೆ ಅಂತ ಕೇಳಿದ್ರು. ಅಮೋಘ್ ಸಣ್ಣದಾಗ್ ನಕ್ಕು, ಹೇಳ್ತೀನಿ ಅಂತ ಹೇಳಿ ತನ್ನ ಸೀಟಿಂದ ಎದ್ದು ನಿಂತ್ಕೊಂಡು ಹಿಂದೆ ತಿರುಗಿ ನೋಡ್ದ. ರೋಹಿತ್ ತಕ್ಷಣ ಅಮೋಘನ್ ಗುರ್ತು ಹಿಡಿದು ಸೀದಾ ಅವನ ಹತ್ರ ಹೋಗಿ ಶೇಕ್ ಹ್ಯಾಂಡ್ ಮಾಡ್ತಾ, hello mister Amogh, I am very sorry, ನಾನು ನಿಮ್ಮನ್ನ ತುಂಬಾ ಹೊತ್ತು ವೇಟ್ ಮಾಡಿಸ್ಬಿಟ್ಟೆ ಅನ್ಸುತ್ತೆ. ಆಕ್ಚುಲಿ ನಾನು ಸ್ಲೋ ಮೂವಿಂಗ್ ಟ್ರಾಫಿಕಲ್ಲಿ ಸಿಗಾಕೊಂಡ್ಬಿಟ್ಟಿದೆ, ಬರೋವರೆಗೂ ಇಷ್ಟೊತ್ತಾಗೋಯ್ತು. ಎನಿವೆ ಹೇಗಿದ್ದೀರಾ ಅಂತ ಕೇಳ್ದ. ಅಮೋಘ್ ಮುಗುಳ್ನಗ್ತಾ, I am fine. ನಮ್ಮಪ್ಪಂಗೆ ಸಡನ್ ಆಗಿ ಹಾರ್ಟ್ ಅಟ್ಯಾಕ್ ಆಗಿ ಆಪರೇಷನ್ ಮಾಡಲೇಬೇಕು ಅಂತ ಹೇಳಿದ್ರು. ಆದ್ರೆ ಪೇಷಂಟ್ ಕಂಡೀಷನ್ ಕ್ರಿಟಿಕಲ್ ಇದ್ರು ಮೊದಲು ಬಿಲ್ ಪೇ ಮಾಡಿ ಆಮೇಲೆ ಆಪರೇಷನ್ ಮಾಡ್ತೀವಿ ಅಂತ ನಿಮ್ಮೀ ಡೈರೆಕ್ಟರ್ ಅನ್ನೆಸೆಸರಿ ಸೀನ್ ಕ್ರಿಯೇಟ್ ಮಾಡಿದ್ರು. ನಾನು ನಿಮ್ಮ ಹಾಸ್ಪಿಟಲ್ ಬಗ್ಗೆ ತುಂಬಾ ಒಳ್ಳೆ ಮಾತುಗಳನ್ನ ಕೇಳಿದ್ದೆ, ಆದ್ರೆ ಇಲ್ಲಿ ಬಂದು ನೋಡಿದ್ಮೇಲೆ ಪರ್ಸ್ನಲಿ ನನಗೆ ತುಂಬಾ ಬೇಜಾರಾಯ್ತು. ಹಾಸ್ಪಿಟಲ್ಗೆ ಯಾರೇ ಪೇಷಂಟ್ ಬರಲಿ ಮೊದಲು ಅವರು ಜೀವ ಉಳಿಸೋದು ಡಾಕ್ಟರ್ ಕರ್ತವ್ಯ ಆಗಿರುತ್ತೆ. ಬಟ್ ಮೊದಲು ದುಡ್ಡು ಕೊಟ್ಟು ಆಮೇಲೆ ಟ್ರೀಟ್ಮೆಂಟ್ ಮಾಡ್ತೀವಿ ಅಂದ್ರೆ ಮನುಷ್ಯನ ಜೀವಕ್ಕೆ ಬೆಲೆನೇ ಇಲ್ವಾ ಅಂತ ಅನ್ಸುತ್ತೆ. ಈಗ ನಾನು ಆಪರೇಷನ್ ಮತ್ತೆ ಟ್ರೀಟ್ಮೆಂಟ್ ಬಿಲ್ನೆಲ್ಲ ಒಟ್ಟಿಗೆ ಕ್ಲಿಯರ್ ಮಾಡಿದ್ದೀನಿ, that is secondary. But ಎಷ್ಟೋ ಜನ ಬಡವರು, ಮಿಡಲ್ ಕ್ಲಾಸ್ ಜನ ಹಾಸ್ಪಿಟಲ್ಗೆ ಬಂದಾಗ ದುಡ್ಡಿಟ್ಕೊಂಡೇ ಬಂದಿರಲ್ಲ. ಅವ್ರ ಮೊದಲ ಇಂಟೆನ್ಷನ್ ತಮ್ಮ ಪ್ರೀತಿ ಪಾತ್ರರ ಜೀವ ಉಳ್ಸೋದಾಗಿರುತ್ತೆ. ಆ ಪೇಷಂಟ್ ಜೀವ ಒಂದ್ ವೇಳೆ ಉಳ್ಕೊಂಡ್ರೆ ಅವ್ರೆಲ್ಲಾ ಫೀಸ್ ಕಟ್ಟಿ ಅದಾದ್ಮೇಲೆ ತಾನೇ ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗ್ತಾರೆ. ಸೊ ಮೊದ್ಲೇ ಫೀಸ್ ಕಟ್ಟಿ ಅಂದ್ರೆ ಪಾಪ ಅಂತ ಜನ ಎಲ್ಲಿ ಹೋಗ್ಬೇಕು? ಅದಕ್ಕೆ ನಿಮ್ ಡೈರೆಕ್ಟರ್ಗೆ ಮೊದಲು ಪೇಷಂಟ್ ಉಳ್ಸೋದ್ರ ಬಗ್ಗೆ ಗಮನ ಕೊಡಿ, ದುಡ್ಡಿನ ಬಗ್ಗೆ ತಲೆ ಕೆಡ್ಸ್ಕೊಬಿಡಿ ಅಂತ ಪಾಠ ಹೇಳ್ದೆ ಅಷ್ಟೇ. ಅವ್ರು ನಿಮ್ಗೆ ಏನ್ ಹೇಳಿ ಕರ್ಕೊಂಡ್ ಬಂದಿದಾರೋ ನನಗಂತೂ ಗೊತ್ತಿಲ್ಲ ಅಂತ ರೋಹಿತ್ಗೆ ಅಲ್ಲಿ ನಡೆದಿದ್ದನ್ನೆಲ್ಲ ಎಳೆ ಎಳೆಯಾಗಿ ಬಿಡಿಸಿ ಹೇಳ್ದ. ರೋಹಿತ್ಗೀಗ ಕ್ಲಿಯರ್ ಪಿಕ್ಚರ್ ಸಿಕ್ಕಿತ್ತು. ಅವನು ಆ ಡೈರೆಕ್ಟರ್ ಕಡೆ ತಿರುಗಿ ನೋಡ್ದ. ಡೈರೆಕ್ಟರ್ಗೆ ತಾನು ಇರಲಾರದಿರುವೆ ಬಿಟ್ಕೊಂಡೆ ಅನ್ನೋ ಫೀಲ್ ಬರ್ತಿತ್ತು. ಸುಮ್ನಿದಿದ್ರೆ ಅದೆಲ್ಲ ಸೀನ್ ಕ್ರಿಯೇಟೇ ಆಗ್ತಿರ್ಲಿಲ್ಲ. ಇವಾಗ ತಾನೇ ತೋಡಿದ ಗುಂಡಿಲಿ ತಾನೇ ಬಿದ್ದಂಗ ಆಗ್ಬಿಟ್ಟಿತ್ತು. ರೋಹಿತ್ನ ಹೇಗ್ ಸಮಾಧಾನ ಮಾಡೋದು ಅಂತ ಗೊತ್ತಾಗದೆ ಅವರು, ಇಲ್ಲ ಸರ್, ಇವ್ರು ಸುಳ್ಳು ಹೇಳ್ತಿದ್ದಾರೆ, ನಮ್ಗೆಲ್ಲ ಬಾಯಿಗೆ ಬಂದಂಗ್ ಬೈದು ನಿಮ್ ಎದುರು ಒಳ್ಳೆಯವ್ರ ತರ ಪೋಸ್ ಕೊಡ್ತಿದ್ದಾರೆ ಅಂತ ಮತ್ತೆ ಅಮೋಘ್ ಮೇಲೇನೆ ಆರೋಪ ಮಾಡ್ದ. ಅತಿ ಬುದ್ಧಿವಂತಿಕೆ ಅಂದ್ರೆ ಇದೇ ಇರ್ಬೇಕು. ಇಷ್ಟಾದ್ಮೇಲೂ ಡೈರೆಕ್ಟರ್ ಮತ್ತದೇ ತಪ್ಪನ್ನ ಕಂಟಿನ್ಯೂ ಮಾಡಿದ್ರು. ರೋಹಿತ್ಗೆ ಡೈರೆಕ್ಟರ್ ಮಾತ್ ಕೇಳಿ ಕೋಪ ಬಂತು. ಅವನು, ಶಟಪ್, ನಿಮ್ಮನ್ ನೀವೇನ್ರಿ ಅನ್ಕೊಂಡಿದೀರಾ? ಈ ಆಸ್ಪತ್ರೆನ ನಾನ್ ಕಟ್ಸಿದ ಉದ್ದೇಶ ಏನು ಅಂತ ಗೊತ್ತೇನ್ರಿ? ಚಿಕ್ಕ ವಯಸ್ಸಲ್ಲಿ ನನ್ನ ತಂಗಿಗೆ ಸರಿಯಾದ ಸಮಯಕ್ಕೆ ಟ್ರೀಟ್ಮೆಂಟ್ ಸಿಗದೆ ನನ್ ಕಣ್ಣೆದುರೆ ಪ್ರಾಣ ಬಿಟ್ಲು. ಅವಳಿಗಾದ ಸ್ಥಿತಿ ಬೇರೆ ಯಾರಿಗೂ ಬರಬಾರ್ದು ಅಂತ ನಾನು ಈ ಹಾಸ್ಪಿಟಲ್ ಕಟ್ಸಿದ್ದು. ನಾನು ಯಾವತ್ತಾದ್ರೂ ನಿಮ್ಗೆ ಮೊದಲು ದುಡ್ಡು ಕಟ್ಟಿಸ್ಕೊಂಡು ಆಮೇಲೆ ಟ್ರೀಟ್ಮೆಂಟ್ ಕೊಡಿ ಅಂತ ಹೇಳಿದೇನೇನ್ರಿ? ಪ್ರತಿ ಮೀಟಿಂಗಲ್ಲೂ ನನ್ನ ಗಂಟ್ಲು ಹರಿದು ಹೋಗೋ ಹಾಗೆ ಏನೇ ಆಗ್ಲಿ ಪೇಷಂಟ್ ಪ್ರಾಣ ಉಳ್ಸೋದು ನಮ್ ಫಸ್ಟ್ ಪ್ರೆಫರೆನ್ಸ್ ಅಂತ ಪದೇ ಪದೇ ಹೇಳಲ್ವಾ? ಹಾಗಿದ್ರು ನೀವ್ ಈ ರೀತಿ ಮಾಡ್ತಿದ್ದೀರಾ ಅಂದ್ರೆ you are unfit for this position. ನನ್ನ ಉದ್ದೇಶನ ನೀವು ತಲೆ ಕೆಳಗಾಗಿ ಮಾಡೋದಕ್ಕೆ ಹೊರಟಿದ್ದೀರಲ್ಲ ಅಂತ ಡೈರೆಕ್ಟರ್ ಮುಖಕ್ಕೆ ಉಗ್ದ. ರೋಹಿತ್ ಮಾತುಗಳನ್ನ ಕೇಳಿ ಡೈರೆಕ್ಟರ್ಗೆ ಭಯ ಶುರುವಾಯ್ತು. ಈಗ ಅವರಿಗೆ ತಪ್ಪು ಒಪ್ಕೊಳ್ಳದೆ ಬೇರೆ ದಾರಿ ಇರಲಿಲ್ಲ. ಅವರು ರೋಹಿತ್ ಹತ್ರ ಬಂದು ಕೈ ಮುಗಿದು, ಸಾರಿ ಸರ್, ನನಗೆ ನನ್ನ ತಪ್ಪಿನ ಅರಿವಾಗಿದೆ, ನಾನು ಇನ್ ಮುಂದೆ ಹಾಗೆ ನಡ್ಕೊಳ್ಳಲ್ಲ, ನನಗೊಂದೇ ಒಂದ್ಸಲ ಅವಕಾಶ ಕೊಡಿ ಅಂತ ಬೇಡ್ಕೊಂಡ್ರು. ಬಾಯಿ ಮುಚ್ಚ್ರಿ ನೀವು ಫಸ್ಟು, ನೀವು ಮಾತಾಡ್ತಿರೋದನ್ನ ಕೇಳಿಸ್ಕೊಂಡ್ರೇನೆ ನನಗೆ ಇರಿಟೇಟ್ ಆಗ್ತಿದೆ. ಇಂಥ ಇರ್ರೆಸ್ಪಾನ್ಸಿಬಲ್ ಪರ್ಸನ್ ನಮ್ಮ ಹಾಸ್ಪಿಟಲ್ ಡೈರೆಕ್ಟರ್ ಅಂತ ಹೇಳ್ಕೊಳ್ಳೋದಕ್ಕೂ ನಾಚಿಕೆ ಆಗುತ್ತೆ. ನಿಮ್ಮನ್ನ ಈಗ್ಲೇ ಪೊಸಿಷನ್ ಅನ್ನ ಕಿತ್ತಾಕ್ತಿದ್ದೀನಿ, ನೀವು ಇಲ್ಲಿಂದ ಈಗ್ಲೇ ಜಾಗ ಖಾಲಿ ಮಾಡ್ಬೋದು ಅಂತ ರೋಹಿತ್ ರೇಗ್ದ. ಆಗ ಅಮೋಘ್ ರೋಹಿತ್ನ ತಡಿತಾ, it's okay Rohit, ತಪ್ಪು ಮಾಡೋದು ನಾರ್ಮಲ್, ಅಂದಾಗೆ ನನ್ನ ತಂದೆನ ಉಳಿಸಿದ್ದು ಡಾಕ್ಟರ್ ಚಿತ್ರ ಅವರು ಅಂತ ಹೇಳ್ತಾ ಚಿತ್ರ ಕಡೆ ನೋಡ್ದ. ಸುಕನ್ಯಾ ತಕ್ಷಣ ಹತ್ರ ಬಂದು, ಅಮೋಘ್, ಅಪ್ಪಂಗೆ ಎಚ್ಚರ ಆಯ್ತಾ, ಅವ್ರು ಹೇಗಿದ್ದಾರೋ ಈಗ ಅಂತ ಕೇಳಿದ್ಲು. ಅಮೋಘ್ ಅವ್ರ ಭುಜ ಬಳಸಿ, ಹೌದಮ್ಮ, ಅಪ್ಪನ ಆಪರೇಷನ್ ಸಕ್ಸಸ್ ಆಗಿದೆ, ಅಪ್ಪ ಈಗ ಹುಷಾರಾಗಿದ್ದಾರೆ ಅಂತ ಡಾಕ್ಟರ್ ಹೇಳಿದ್ದಾರೆ, ಭಯ ಪಡುವಂಥದ್ದೇನೂ ಇಲ್ಲ, ನೀನ್ ಇನ್ನೊಂದ್ ಸ್ವಲ್ಪ ಹೊತ್ತು ಇಲ್ಲೇ ರೆಸ್ಟ್ ಮಾಡು, ಅಪ್ಪನ್ನ ವಾರ್ಡ್ಗೆ ಶಿಫ್ಟ್ ಮಾಡಿದ್ಮೇಲೆ ನೀನ್ ಹೋಗಿ ನೋಡ್ಬೋದು ಅಂತ ಹೇಳಿ ಅವ್ರ ತಲೆ ಸವರ್ದ. ಅಷ್ಟರಲ್ಲಿ ರೋಹಿತ್, ಅಮೋಘ್, ನಾನು ನಿಮ್ಮ ಹತ್ರ ಸ್ವಲ್ಪ ಪರ್ಸ್ನಲ್ ಆಗಿ ಮಾತಾಡ್ಬೇಕಿತ್ತು ಅಂದ. ಅದನ್ ಕೇಳಿ ಸುಕನ್ಯಾ, ಅಮೋಘ, ನಿಂಗೇನಾದ್ರೂ ಬೇರೆ ಕೆಲಸ ಇದ್ರೆ ಮುಗಿಸ್ಕೊಂಬ, ನಾನು ನಿಮ್ಮಪ್ಪನ ಯಾವ ವಾರ್ಡಿಗೆ ಶಿಫ್ಟ್ ಮಾಡ್ತಾರೆ ಅಂತ ಕೇಳ್ಕೊಂಡು ಅಲ್ಲಿ ಬರ್ತೀನಿ ಅಂದ್ರು. ಸ್ವಲ್ಪ ಹೊತ್ತಿನ ನಂತರ ಅಮೋಘ್ ರೋಹಿತ್ ಮನೆಗೆ ರೀಚ್ ಆದ್ರು.
ರೋಹಿತ್ ಅಮೋಘನ್ welcome ಮಾಡ್ತಾ ಸೋಫಾ ಮೇಲೆ ಕೂತ್ಕೊಳ್ಳೋದಕ್ಕೆ ಹೇಳ್ದ. ಮನೆ ಕೆಲ್ಸದವರು ಅಮೋಘ್ಗೆ ಕುಡಿಯೋದಕ್ಕೆ ಜ್ಯೂಸ್ ತಗೊಂಡ್ ಬಂದ್ ಕೊಟ್ರು. ಅಮೋಘ್ ಜ್ಯೂಸ್ ಕುಡಿತಾ ಇಡೀ ಮನೆ ಕಡೆ ಒಂದ್ಸಲ ಕಣ್ಣಾಯಿಸ್ದ. ರೋಹಿತ್, ಒಂದ್ ನಿಮಿಷ ಅಮೋಘ್, ಬಂದೆ ಅಂತ ಹೇಳ್ತಾ ಕಿಚನ್ ಕಡೆಗೆ ಹೋದ್ರು. ಅವನು ಅಷ್ಟು ಗಡಿ ಬಿಡಿಲ್ ಹೋಗಿದ್ ನೋಡಿ ಅಮೋಘ್ ಕೂಡ ಅವನನ್ನ ಫಾಲೋ ಮಾಡ್ದ. ಅಡ್ಗೆ ಮನೆಯಲ್ಲಿ ರೋಹಿತ್ ಏನೋ ಹುಡ್ಕೋದಕ್ಕೆ ಶುರು ಮಾಡ್ದ. ಅದನ್ನ ನೋಡಿ ಅಮೋಘ್, ರೋಹಿತ್, ನೀವು ಹುಡುಕ್ತಿರೋದು ಇದನ್ನೇ ಅಂತ ಅನ್ಸುತ್ತೆ ನನಗೆ ಅಂತ ಹೇಳ್ತಾ ತನ್ನ ಪಾಕೆಟಿಂದ ಒಂದು ಚಿಕ್ಕ ಬಾಟಲ್ ತೆಗೆದ. ಅದ್ರೊಳಗೆ ಕೆಂಪು ಬಣ್ಣದ ಟ್ಯಾಬ್ಲೆಟ್ಸ್ ಇತ್ತು. ಅಮೋಘ್ ಗಿಡಮೂಲಿಕೆಯಿಂದ ತಯಾರಿಸಿದ ನ್ಯಾಚುರಲ್ ಹರ್ಬಲ್ ಟ್ಯಾಬ್ಲೆಟ್ನ ಟೇಬಲ್ ಮೇಲೆ ಸುರಿದ. ಓ ಅಮೋಘ್, ಇದನ್ನ ನಿನ್ ಪಾಕೆಟಲ್ಲೇ ಇಟ್ಕೊಂಡಿದ್ಯಾ ಅಂತ ರೋಹಿತ್ ಆ ಮಾತ್ರೆಗಳನ್ನ ಕಣ್ಣರಳಿಸ್ಕೊಂಡು ನೋಡ್ದ. ಅಮೋಘ್ ರೋಹಿತ್ಗೆ ಅಶ್ಯೂರ್ ಮಾಡ್ತಾ, don't worry mister Rohit, ನೀವಿದನ್ನ ತಗೊಂಡ ನಂತರ ತುಂಬಾ ರಿಲ್ಯಾಕ್ಸ್ ಆಗುತ್ತೆ. ಇದ್ರಲ್ಲಿ ಹಾಕಿರೋ ವಸ್ತುಗಳಿಂದ ನಿಮ್ಮ ಸುಸ್ತೆಲ್ಲ ಹೋಗಿ ಎನರ್ಜಿನ ಬೂಸ್ಟ್ ಮಾಡುತ್ತೆ ಅಂತ ಹೇಳ್ದ. ಅದನ್ನ ಕೇಳಿ ರೋಹಿತ್ಗೆ ತುಂಬಾ ಖುಷಿ ಆಯ್ತು. ಅವರು, wow mister Amogh, that sounds amazing ಅಂದ್ರು. Amogh, thank you mister Rohit, ಆದ್ರೆ ಇದರಿಂದ ಕೇವಲ ನಿಮ್ ಸುಸ್ತು ಕಳೆದು ಎನರ್ಜಿ ಬೂಸ್ಟ್ ಮಾಡುತ್ತಷ್ಟೇ. ಒಂದ್ ವೇಳೆ ಇದಕ್ಕಿಂತ ಹೆಚ್ಚು ಅಡ್ವಾಂಟೇಜ್ ಬೇಕು ಅಂದ್ರೆ ಬೇರೆ ಟ್ಯಾಬ್ಲೆಟ್ಸ್ ತಗೋಬೇಕಾಗುತ್ತೆ ಅಂತ ಹೇಳ್ದ. ಆಗ ರೋಹಿತ್, ಮಿಸ್ಟರ್ ಅರಸ್, ನಿಮ್ಗೆ ನಾನೀ ಟ್ಯಾಬ್ಲೆಟ್ಸ್ಗಳನ್ನ ತಗೊಂಡ್ಮೇಲೆ ದುಡ್ಡು ಕೊಡದೆ ಮೋಸ ಮಾಡ್ತೀನಿ ಅಂತ ಅನ್ಸಲ್ವಾ ಅಂತ ಕೇಳ್ದ. ಅಮೋಘ್ ಅದಕ್ಕೆ ಸ್ಮೈಲ್ ಮಾಡ್ತಾ, ನನಗೆ ನಿಮ್ಮೇಲೆ ನಂಬಿಕೆ ಇದೆ, ಅದ್ರ ಜೊತೆಗೆ ಇವತ್ತು ನಿಮ್ಮನ್ನ ಹಾಸ್ಪಿಟಲಲ್ಲಿ ನೋಡಿದ್ಮೇಲೆ ನೀವು ಅಷ್ಟೊಂದು ಹಣನ ಅಫೋರ್ಡ್ ಮಾಡ್ತೀರಿ ಅಂತನೂ ಗೊತ್ತಾಗಿದೆ. ಸೊ ನನಗೆ ಯಾವ ಭಯನೂ ಇಲ್ಲ. ಈಗ ಫಸ್ಟ್ ನಿಮ್ಗೆ ಈ ಪಿಲ್ ಎಷ್ಟು ಹೆಲ್ಪ್ ಮಾಡುತ್ತೆ ಅಂತ ನೋಡ್ಬೇಕು. ಹಾಗಾಗಿ ಮೊದಲು ಇದನ್ನ ತಗೊಳ್ಳಿ, ಆಮೇಲೆ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿದ ನಂತರ ನಿಧಾನವಾಗಿ ಉಸಿರಾಡಿ ಅಂತ ಸಜೆಸ್ಟ್ ಮಾಡ್ದ. ರೋಹಿತ್ ಹೆಚ್ಚು ಟೈಮ್ ವೇಸ್ಟ್ ಮಾಡದೆ ಅಮೋಘ್ ತಂದು ಕೊಟ್ಟಿದ್ದ ಪಿಲ್ ತಗೊಂಡ. ಅಮೋಘ್ ಕೂಡ ಅವನಿಗೆ ರಿಲ್ಯಾಕ್ಸ್ ಆಗೋದಕ್ಕೆ ಟೈಮ್ ಕೊಟ್ಟು ಹಾಲಲ್ಲಿ ನೇತ್ ಹಾಕಿದ ಆಂಟಿಕ್ ಪೇಂಟಿಂಗ್ಸ್ ನೋಡೋದಕ್ಕೆ ಸ್ಟಾರ್ಟ್ ಮಾಡ್ದ. ಈ ಗ್ಯಾಪಲ್ಲಿ ರೋಹಿತ್ ತನ್ನ PAನ್ ಕರೆದು ಅಮೋಘ್ ಹೆಸರಿಗೆ 5 ಲಕ್ಷನ ಟ್ರಾನ್ಸ್ಫರ್ ಮಾಡಕ್ ಕೂಡ ಹೇಳಿದ್ದ. ಮನೆನೆಲ್ಲ ನೋಡ್ತಾ ಇದ್ದ ಅಮೋಘ್ ಒಂದೊಂದೇ ಡೆಕೋರೇಷನ್ ವಸ್ತುಗಳನ್ನ, ವಾಲ್ ಪೇಂಟಿಂಗ್ಸ್ನ ಅಬ್ಸರ್ವ್ ಮಾಡ್ತಿದ್ದ. ಫ್ರಂಟ್ ಡೋರ್ ಮೇಲಿರೋ ಡಿಸೈನ್ ಅವನನ್ನ ಅಟ್ರಾಕ್ಟ್ ಮಾಡ್ತು. ಅವನದ್ರ ಹತ್ರ ಬಂದು ಅದನ್ನೇ ಸೂಕ್ಷ್ಮವಾಗಿ ಗಮನಿಸ್ದ. ಅವನಿಗೆ ಯಾಕೋ ಏನೋ ಸರಿ ಇಲ್ಲ ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಯ್ತು. ಅಷ್ಟರಲ್ಲಿ ಅಲ್ಲಿಗೆ ಎದ್ದು ಬಂದ ರೋಹಿತ್, ಮಿಸ್ಟರ್ ಅಮೋಘ್, ನಿಮ್ ಪಿಲ್ ನಿಜವಾಗ್ಲೂ ಚೆನ್ನಾಗಿದೆ. ನಾನ್ ತಗೊಂಡು ಜಸ್ಟ್ 10 ನಿಮಿಷ ಆಗಿದೆ ಅಷ್ಟೇ, ಆಲ್ರೆಡಿ ನಂಗೆ ತುಂಬಾ ರಿಫ್ರೆಶ್ ಫೀಲ್ ಆಗ್ತಿದೆ ಅಂತ ಖುಷಿಯಿಂದ ಹೇಳ್ದ. Amogh, thank you so much mister Rohit. ಕೇವಲ ಒಂದು ಪಿಲ್ ತಗೊಂಡು ನಿಮ್ಗೆ ಇಷ್ಟೊಂದು ರಿಫ್ರೆಶಿಂಗ್ ಅನಿಸ್ತಾ ಇದೆ ಅಂದ್ರೆ ಅದರರ್ಥ ನೀವು ನಿಮ್ಮ ಹೆಲ್ತ್ಗೆ ತುಂಬಾ ಇಂಪಾರ್ಟೆನ್ಸ್ ಕೊಟ್ಟಿದ್ದೀರಿ ಅಂತ ಅಂದ. ನಂತರ ಮತ್ತೆ ಫ್ರಂಟ್ ಡೋರ್ ಕಡೆ ತಿರುಗಿ ಅದನ್ನೇ ನೋಡೋದಕ್ಕೆ ಸ್ಟಾರ್ಟ್ ಮಾಡ್ದ. ಅಮೋಘ್ ಡೋರ್ ಹತ್ರ ಏನನ್ನ ಅಬ್ಸರ್ವ್ ಮಾಡ್ತಿದ್ದಾನೆ? ಅಮೋಘ್ ಯಾಕೆ ಅಲ್ಲೇನೋ ಸರಿ ಇಲ್ಲ ಅಂತ ಅನಿಸ್ತಿದೆ?
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ಅರಸು.